ಏನ್ರಿ ಗೌಡ್ರು ಅದಾರಲ್ಲ, ಬ್ಯಾಡ್ರಿ ಗಿರ್ಜಕ್ಕರ, ಕಿರಾಣಿ ಅಂಗಡಿ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗಿನ್ ನಿಮ್ಗೆ ದೊಡ್ಡ ಲಾಭ ಆಕತಿ. ಈಗ ನೀವಿರೋ ಪರಿಸ್ಥಿತಿಗೆ ನಿಮ್ಗೆ ಹೆಚ್ಚಿಗೆ ಹೆಚ್ಚಿಗೆ ಲಾಭ ಆಗುವಂಥ ಕೆಲಸ ಮಾಡಿದ್ರೆ ನಿಮ್ಗೆ ದೌಡ್ ಕೈಗೆ ಹತ್ತತಿ. ನೀವು ಮನಿ ಪತ್ರ ಇಟ್ಟು ಇದ್ರಾಗ ಬರೋ ಆರು ಕಾಸು ಮೂರು ಕಾಸಿಗೆ ನೀವು ಬಡ್ಡಿ ಬಾಚಿ ಕಟ್ಟಿ ನೀವು ಆಮೇಲೆ ಮನಿ ಬಿಡಿಸ್ಕೋತೀರಿ ಅಂದ್ರೆ ಸುಳ್ಳು, ಬೇಡ ಮಾಡಕ್ಕೆ ಹೋಗ್ಬೇಡ್ರಿ ಅನ್ನೋ ಥರ. ಏನು ಮಾಡೋದು? ಹ್ಞೂ
ನಾನು ಹೇಳಿದ್ರೆ ನಿನಗೆ ಎಲ್ಲಿ ಕೇಳ್ತೀನಿ ನೀನು? ಆ ಶಂಕದಿಂದ ಬರ್ಬೇಕು ನಿನಗೆ ತೀರ್ಥ ಅಂದ್ರೆ ಕೇಳ್ತೀನಿ ನೀನು. ಅದಕ್ಕೆ ಮಾತು ಬೇಡ ಅಂತ ಸುಮ್ಮನಾಗಿದ್ದೆ ನಾನು. ಅಲ್ಲಿ ನನಗೇನು ಅಷ್ಟು ತಿಳುವಳಿಕಿಲ್ಲ ಅಂತ ಮಾಡಿ ಅದು ಏಟ್ ವ್ಯಾಪಾರ ಆಕತ್ಲಿ ಅದ್ರಾಗ ಆಗುದಿಲ್ಲ, ಅಷ್ಟು ಭಾಳ ತೀರ ವ್ಯಾಪಾರ ಏನು ಆಗುದಿಲ್ಲ. ಅದಕ್ಕೆ ನಂಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಾರ್ದಂಗಾಗಿ ಸುಮ್ಮನಾಗಿದ್ದೆ.
ಹಂಗಂತೇಳಿ ಸುಮ್ಮನೆ ಕುಂದ್ರಕತ್ತೇನ್ರಿ? ದೊಡ್ಡ ಪ್ರಮಾಣದಾಗ ಏನಾರ ಬೇರೆ ದಂಧೆ ಮಾಡ್ಬೇಕಂದ್ರೆ ಅದಕ್ಕೆ ಅಷ್ಟು ಮುಕುಳಿರೆ ಬಂಡವಾಳನು ಹಾಕ್ಬೇಕು. ಇರ ಐವತ್ತು ಸಾವಿರಕ್ಕೆ ಒದ್ದಾಡಕತ್ತೇವಿ, ಇನ್ನು ಐವತ್ತು ಸಾವಿರಕ್ಕೆ ಎಲ್ಲಿಂದ ಹೋಗುನು?
ಗಿರ್ಜಕಾರ
ಗಿಜ್ಜಿ
ಓ ಬರ್ರಿ ಗೌಡ್ರ ಬರ್ರಿ.
ಗೌಡ್ರ ಬರ್ರಿ, ಕುಂದ್ರ ಬರ್ರಿ. ಏ ಶಾಂತಕ ಬಾರ, ನೀನು ಕುಂದ್ರ ಬಾ. ಶಾಂತಕ ನೀ ಇಲ್ಲೇ ಏನಾರು ಹೇಳೋದಿತ್ತನ? ನೀ ಬರ್ತೀಯ ಅಂತ ಗೊತ್ತಾಗ್ಲಿಲ್ಲ, ಜೊತೆಗೆ ಬರ್ತಿದ್ದಿಲ್ಲ ಮತ್ತೆ? ಇಲ್ಲವ, ನಾನ್ ಬರೋದಿದ್ದಿದ್ದಿಲ್ಲ ಬರೋದಿದ್ದಿದ್ದಿಲ್ಲ ಇಬ್ರು ಕೂಡ ಪ್ಯಾಟಿಗೆ ಹೊಂಟಿದ್ವಿ, ಹಂಗ ನಿನ್ ಕಡೆ ಒಟ್ಟು ಮಾತಾಡ್ಕೊಂಡು ಮುಂದೆ ಹೋದ್ರಾತಂತ ಬಂದಿದ್ದಷ್ಟೆ. ಏನು ಶಾಂತಕ? ಶಾಂತಕ ಯಾಕೆ ಗಂಟ್ಲು ನಮ್ಮನಿ ಬದ್ಲಿ ಆಗೈತಲ್ಲ, ದನಿ ಬೇರೆ ಕೇಳಕತ್ತೈತಿವ ಒಂಥರ ಬೇರೆ. ಅಯ್ಯೋ ಮನೆ ನೀರು ಬದ್ಲಿ ಆದಂಗೆ ಆಗ್ಬಿಟ್ಟತ್ ನನಗೆ. ಒಂಚೂರು ಮನೆ ಇದು ಪಾರ್ವತಿ ಮನೆ ಕಡೆನೂ ಹೋಗಿ ಬಂದ್ನಲ್ಲ, ನೀರು ಬದ್ಲಿ ಆದಂಗೆ ಆಗಿ ಇದು ನೋಡು ಒಂದು ಈಟಕ್ಕೆ ಆಗಲೇ ತಡ ಇಲ್ಲವ ಇವ ಆತಾಗ ಒಂಥರ ಗಂಟ್ಲೆಲ್ಲ ಹಾಳಾದಂಗೆ ಆಗ್ಬಿಟ್ಟತ್ತಾಗ. ಹೌದನಾ ಶಾಂತಕ, ಹೋಗ್ಲಿ ಬಿಡು. ಇದು ಒಂದು ಸ್ವಲ್ಪ ಬಿಸಿನೀರು ಕಾ ಕಾಸ್ಕೊಂಡು ಕುಡಿದೆ ಅಂದ್ರೆ ಕರೆಕ್ಟ್ ಆಕತ್ತು.
ಈಗ ನೋಡ್ಪ ಮಲೇಶಿ, ಮನಿ ಒತ್ತಿ ಇಟ್ಟು ಅದೇನೋ ಕಿರಾಣಿ ಅಂಗಡಿ ಮಾಡ್ತೀನಿ ಅಂತ ಅಂದೆ ಅಂತ. ಓ ಇಲ್ರಿ ಗೌಡ್ರೆ, ನಾ ಅಲ್ರಿ ಅಂದಿದ್ದು, ಐತಲ್ಲಿ ಇದು ಅಡ್ನಾಡಿ ಅಡ್ನಾಡಿ ಅಂದಿದ್ದು. ನಾ ಅಂದೆ ಅಷ್ಟೇನು ವ್ಯಾಪಾರ ಆಗುದಿಲ್ಲ, ಅದ್ರೊಳಗೆ ಲಾಭ ಆಗುದಿಲ್ಲ, ಅದೇನು ಚಿಲ್ಲರ್ ಬಲ್ಲರ್ ಕಾಸು ಈಗ ತಿನ್ನೋದ್ರೊಳಗೆ ಇರುವಂಥ ಲಾಭ ಈ ಕಿರಾಣಿ ಅಂಗಡಿಗೆ ಭಾಳ ಕಡಿಮೆ ರೀ. ಈಗ ಏನಪ್ಪ ಏನು ಈ ಹಳ್ಳ್ಯಾಗ ಏಟ್ ಒಯ್ತಾರ್ರಿ ಗೌಡ್ರ, ನೀವೇ ನೋಡ್ತೀರಿ. ಅದ್ರಾಗ ಬರೇ ಉದ್ರಿ ಒಯ್ಯೋರ ಹೆಚ್ಚಾಗ್ಯಾರ. ಹಾಂ ಏ ನಾಳೆ ಕೊಡ್ತೇನೆ ತಗೋ, ನಾಳೆ ಎಲ್ಲ ಕೊಟ್ಬಿಡ್ತೇನೆ ತಗೋ ಅನ್ನೋದು ಹುಯ್ಯಿ ಅಂತ ಒಯ್ಯೋದು. ಚಿಲ್ಲರ್ ಬಲ್ಲರ್ ನೂರು ರೂಪಾಯಿ ಆಗಿತ್ತಪ್ಪ ಅಂತಂದ್ರೆ ಇಪ್ಪತ್ತು ಹತ್ತು ಇಪ್ಪತ್ತು ಹತ್ತು ಕೊಡ್ತಾರೆ. ಎಲ್ಲಿ ಕೈಗೆ ಹತ್ಬೇಕ್ರಿ ಗೌಡ್ರ ಅವು? ಹೌದಿಲ್ಲ, ಕೊಡ್ಲಿಲ್ಲ ಸಿಟ್ಟು, ಕೊಟ್ರೆ ರೊಕ್ಕ ನಮಗೆ ಆಗ್ಬೇಕಲ್ರಿ, ನಾವು ಮಾಲ್ ತಂದು ಹಾಕ್ಬೇಕಲ್ಲ. ಅಯ್ಯೋ ಅಯ್ಯೋ ಈ ಊರನ್ ಸುದ್ದಿ ಭಾಳ ದೊಡ್ಡದೈತ್ರಿ ಗೌಡ್ರ. ನೀ ಹೇಳೋದು ಬರಬರಿನಪ್ಪ, ಇವೆಲ್ಲ ಸಿಟಿಯಾಗ ದೊಡ್ಡ ದೊಡ್ಡ ಹಂಗ ಇದ್ರ ಅಂಗಡಿ ಹಾಕೊಂತಾರಲ್ಲ, ಅದೇ ಮಾವ್ಯಾರೆ ಮತ್ತು ಇಲ್ಲಿ ಏಟ್ ನಡಿಬೇಕದು ವ್ಯಾಪಾರ. ನಾ ಹೇಳೋದಾದ್ರೆ ಮಲೇಶಿ, ನೀನು ಹುಬ್ಬಳ್ಳಿಗೆ ದಿನ ಹೋಗ್ತಿದ್ದಿ ವಾಚ್ಮ್ಯಾನ್ ಡ್ಯೂಟಿಗೆ, ಹೌದಾ? ಹ್ಞೂ ವಾಚ್ಮ್ಯಾನ್ ಡ್ಯೂಟಿಗೆ ಇನ್ಮ್ಯಾಗ ಹೋಗ್ಬೇಡ, ಅದು ಬಿಟ್ಟೈತಿ ನಂಗೆ ಗೊತ್ತು. ಆದ್ರೆ ಈಗ ಏನಪ್ಪ ಅಂತಂದ್ರೆ ನೀನು ಯಾಕೆ ಒಂದು ಸ್ವಂತ ಆಟೋ ತಗೋಬಾರ್ದು? ಏನ ಗೌಡ್ರೆ, ಎಲ್ಲಿ ಆಟೋ ರೀ? ಆಟೋಕೇನು ಕಡಿಮೆ ಐತೇನ್ರಿ ರೊಕ್ಕ? ಅದಕ್ಕೂ ಹೆಚ್ಚು ಕಮ್ಮಿ ಹಂಗೊಂದು ಮೂರು ಲಕ್ಷ ರೂಪಾಯಿ ಏನಾರ ಇರ್ಬೋದಪ್ಪ. ನಂಗೂ ರೇಟ್ ಗೊತ್ತಿಲ್ಲ, ಯಾಕಂದ್ರೆ ನಾ ಎಲ್ಲಿ ವಿಚಾರಿಸಿ ಇಲ್ಲ, ನಂಗೆ ಗೊತ್ತೂ ಇಲ್ಲ ಬಿಡ್ರಿ. ನಂಗೂ ಗೊತ್ತಿಲ್ಲ, ಹೋಗಿ ವಿಚಾರಿಸಿದ್ರೆ ಗೊತ್ತಾಕತ್ತಪ್ಪ. ಅಲ್ರಿ ಗೌಡ್ರ, ಈಗ ಆಟೋ ತೊಗೊಳಕ ಅಷ್ಟಕ್ಕೂ ರೊಕ್ಕರ ಎಲ್ಲೈತ್ರಿ ನನ್ನ ಕಡೆ? ನೀವು ಅಂತೀರ ಆಟೋ ತಗೋ ಅಂತೇಳಿ, ಆಟೋ ತೊಗೊಳಕ್ಕೆ ರೊಕ್ಕ ಬೇಕಲ್ಲ.
ಹ್ಞೂ ರೀ ಗೌಡ್ರ, ಅದಕ್ಕೇನು ತುಸ ಬೇಕನು? ಹಾಂ, ಮೂರು ಅಕಸ್ಮಾತ್ ಮೂರ ಲಕ್ಷ ಅಂದ ಅಂತ ಇಟ್ಕೋರಿ, ಮೂರು ಲಕ್ಷ ರೂಪಾಯಿ ಎಲ್ಲಿಂದ ತರೋದು? ಐವತ್ತು ಸಾವಿರಕ್ಕೆ ಒದ್ದಾಡಕತ್ತೀವಿ.
ಹಂಗಲ್ಲೋಪ, ಈಗ ಒತ್ತಿ ಇಟ್ಟು ಮನಿ ಪತ್ರ ಇದು ಅಂಗಡಿ ಮಾಡ್ತೀನಿ ಅಂದ್ರಲ್ಲ, ಅದನ್ನೇ ಅದ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿ ಉಳ್ಕಿದ್ ಲೋನ್ ಮಾಡಿಸ್ಕೊಂಡು ಒಂದು ಆಟೋ ತಗೊಂಡ್ರ ಆಟೋಕ ಸುಮಾರು ವ್ಯಾಪಾರ ಐತಿ.
ಆಟೋಕ್ಕೆ ಎಲ್ಲಿ ವ್ಯಾಪಾರ ರೀ ಗೌಡ್ರ? ಈಗಂತೂ ಬಸ್ ಫ್ರೀ ಇಟ್ಟು ಫ್ರೀ ಬಿಟ್ಟಿದ್ದಕ್ಕೆ ಯಾ ಹೆಣ್ಮಕ್ಳು ಬಸ್ಸಿಗೆ ಬಸ್ಸಿಗೆ ಬಿಟ್ಟು ಆಟೋಕ್ಕೆ ಪಾಟೋಕ್ಕೆ ಹೋಗುದಿಲ್ಲ. ಹಾಂ, ಎಲ್ಲರೂ ಬಸ್ಸಿಗೆ ಹೋಗಾರಪ್ಪ. ಒಂದು ಎರಡು ನಿಮಿಷ ನಿಂತಿದ್ದು ಕಾದಿದ್ದು ಫ್ರೀ ಹೋಗಾರ.
ಹೌದ್ರಿ ಗೌಡ್ರ, ಫ್ರೀ ಆಗಿದ್ದಕ್ಕೆ ಎಲ್ಲಿ ಹತ್ತಾರಿ ಹೆಣ್ಮಕ್ಳು ಆಟೋಕ? ನೀ ಹಂಗೆ ತಿಳ್ಕೊಂಡು ಎಲ್ಲಾರು ಬಸ್ಸಿಗೆ ಕಾಯ್ಕೊಂತ ಕುಂತ್ರ ಮುಗಿದೋದ್ ಬಸ್ಸಿನ ಗತಿ. ಎಷ್ಟು ಮಂದಿ ಆಟೋದಾಗ ಅಡ್ಡಾಡ್ತಾರ ಗೊತ್ತನ? ಆ ಅರ್ಜೆಂಟಿಗೆ ಹೋಗೋರಿದ್ರ ಬಸ್ ಎಲ್ಲ ಪುರಟಿಗೆ ಆಗಲ್ಲ. ಆಮೇಲೆ ವಯಸ್ಸಾದರದು ಇರ್ತಾರ. ಆಟೋದ ಆಟ ಆಟೋದ ವ್ಯಾಪಾರ ಒಂದು ಭಾಳ ಅಂದ್ರೆ ಒಂದು ರೂಪಾಯಿದಾಗ ನಾಲ್ಕನೇ ಭಾಗ ಕಡಿಮೆ ಆಗೈತಿ, ಆದ್ರೆ ಹನ್ನೆರಡನೇ ಭಾಗ ಐತಿ ಐತಿ ಆಟೋಕ ವ್ಯಾಪಾರ. ಈಗ ಹಂಗಂತೀರಿ ಗೌಡ್ರ, ಆಟೋ ಒಂದೇದ್ ನನಗೂ ಬರೋಬ್ಬರಿ ಹೊಡ್ಯಾಕ ಬರುದಿಲ್ರಿ ಗೌಡ್ರ. ಆಮೇಲೆ ಅದಕ್ಕೊಂದು ಲೈಸೆನ್ಸ್ ಅಂತ ಮಾಡಿಸ್ಬೇಕು, ಸುಮಾರು ತೆಲಿಬೇನ ಐತಿ ಅಂತ ನಾನು.
ಏ ರೀ, ಆಟೋ ಗೀಟೋ ಎಲ್ಲಾರ ಹೊಂತೈತೆ ನಮ್ಮ ಮಲ್ಲೇಶಣ್ಣಗೆ. ನೀವೊಬ್ರ ತಗ ಆಟೋ ಗೀಟೋ ಓಡ್ಸಕ್ಕೆ ಬರೋದಿಲ್ಲಲ್ಲ ಅವರಿಗೆ. ಅದ್ರಾಗ ಓಣಿ ಸಂಧಿ ಗೊಂದಿ ಇವೆಲ್ಲ ಈಗ ಗೊತ್ತಿರ್ಬೇಕು ಆಟೋದರಾಗಿ. ಹಾಂ, ನೀ ಹಳ್ಳ್ಯಾಗಿಂದ ಇಲ್ಲಿದ್ದು ಸೀದಾ ಹುಬ್ಬಳ್ಳಿ ಪೇಟೆಗೆ ಹೋಗಿ ಆಟೋ ಹೊಡೆದು ಮನೆಗೆ ಬರ್ತೇನೆ ಅಂದ್ರೆ ಆಗು ಮಾತನ ಅವೆಲ್ಲ.
ಅಲ್ಲೇ ಆಟೋದಾರ್ ತಗೊಂಡೋಗಿ ಬಿಡ್ತಾರ ಅಂತ ಮಾತ್ರಕ್ಕೆ ಎಲ್ಲ ಪೂರ್ತಿ ಗೊತ್ತಿರ್ತದಂತ ಮಾಡಿ ಏನ? ಅವರು ಏನ್ ಹಿಂದೆ ಕೂತಿರ್ತಾರಲ್ಲ, ಅವರ ತೋರಿಸ್ತಾರ ರೂಟ್ನ.
ಬಾಡಿಗೆ ಮಾತಾಡಕ್ರ ಗೊತ್ತಾಗಬೇಕಲ್ರಿ ಏಟ್ ಅಂತೇಳಿ ಹೋಗಿ ಬಿಟ್ಟಿಂದ ಕೇಳಕ್ಕಾಕತ್ತೇನ? ಅದೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ರಿ. ಆ, ನಾ ಅಂತೀನಿ ಆಟೋ ಗೀಟೋ ಎಲ್ಲ ಬೇಡ.
ಮತ್ ಏನ್ ಮಾಡ್ಬೇಕವ್ರ? ಮತ್ ಏನ್ ಮಾಡ್ಬೇಕವ್ರ?
ಗಿರ್ಜಿ, ಇಂಥದ ಮಾಡಂತ ನಾ ಹೇಳಂಗಿಲ್ಲ. ನಾ ಹೇಳೋದಾದ್ರ ನೀನು ಒಂದು ಬೇಕಾದ್ರೆ ಇಲ್ಲೇ ಒಂದು ಇದು ಚಾಲು ಮಾಡ, ಊರಾಗ ಹಿಟ್ಟಿನ ಗಿರಣಿ ಹಾಕಕ್ಕಾಕತ್ತೇನ ನೋಡು. ನಮ್ಮೂರಾಗ ಹಿಟ್ಟಿನ ಗಿರಣಿ ಒಂದೇ ಒಂದು ಐತಿ. ಅದು ಎಲ್ಲೈತಿ? ತೀರಾ ಅಲ್ಲೇ ಗೊಡಪ್ನಾರ ಇದ್ರ ಕಡೆ ಮೂಲ್ಯಾಗ ಒಂದೇ ಒಂದು ಐತಿ. ಅದು ಏನು ಲಟಾರಿ, ಅವನು ನೆಟ್ಟಗ ಕುಡ್ದು ಕುಡ್ದು ಮೊಕೋತಾನ, ನೆಟ್ಟಗ ಅಂಗಡಿ ತೆಗಿಯಲ್ಲ, ಏನಿಲ್ಲ, ತಲೆ ಹಿಡಿಸ್ ಕೈ ಬಿಡ್ತಾನ. ಆ ನೆಟ್ಟಗ ಅದನ್ನ ಹಿಟ್ಟಿನ ಗಿರಣಿ ಹಾಕ್ತಾನ ಮಾಡ್ತಾನ ಅನ್ನಂಗಿಲ್ಲ, ಏನಿಲ್ಲ. ಹೋಗಿ ಡಬ್ಬಿ ಇಟ್ಟರು ಇಡೀ ಒಂದು ದಿನ ಆದರೂ ಅವ್ನು ಒಟ್ಟ ಹಿಟ್ಟ ಹಾಕಿ ಕೊಡೋದಿಲ್ಲ. ಹಾಂ, ಇದ್ರೆ ಹಾಕ್ತಾನ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಕುಡ್ಕುಡು ಕುಡ್ಕುಡು ಎತ್ತಬೇಕತ್ತ ಇರ್ತಾನ. ಊರಿಗೆ ನೋಡಿದ್ರೆ ಮೂವತ್ತು ಸಲ ಹೋಗ್ತಾನ ಎತ್ತಬೇಕತ್ತ. ಹೆಂಡ್ತಿನೂ ಮನ್ಯಾಗಿಲ್ಲ ಅಂತೇಳಿ ಹೆಂಡತಿ ಮನೆಗೆ ಹೋಗ್ತಾನ. ನಮಗೆ ಎಷ್ಟು ಊರಾಗ ತೊಂದರೆ ಆಗೈತೆ ನೀನ ನೋಡ್ತಿ, ಹೌದಿಲ್ಲ? ಹಾಂ, ಅದಕ್ಕೆ ನೀ ಯಾಕೊಂದು ಹಿಟ್ಟಿನ ಗಿರಣಿ ಇದು ಮಾಡಬಾರ್ದು? ಹಾಂ, ಇದು ಸಣ್ಣವ್ ಹೇಳ್ಬೇಕು. ಈಗ ಪೇಟೆಗೆಲ್ಲ ಬೇಕಾದಂಥ ಮಿನ್ನ ಮಿನ್ನ ಹಿಟ್ಟಿನ ಗಿರಣಿ ಬಂದವು. ಅವೇನು ರೊಕ್ಕ ಕೊಟ್ರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿಗೆಲ್ಲ ಬರ್ತಾವು. ಅದು ಒಂದು ತೊಗೊಂಡು ಬಂದ್ರಂದ್ರೆ ಅವ್ರು ಆಮೇಲೆ ಅಂಥದ್ದು ಇನ್ನೊಂದೆರಡು ಫಿಟ್ಟಿಂಗ್ ಮಾಡಿಸಿದ್ರಂದ್ರೆ ತಂದು ಮನೆ ಬಾಕ್ಲಕ್ಕೆ ಏಚ್ ಕರೆಂಟ್ ಹಾಕ್ಸಿ ಬೇಕಾದಂಗೆ ಅವ್ರ ವ್ಯಾಪಾರ ಆಕೈತಿ. ಊರಾಗ ಏನು ತುಸಾ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು ಇವೆಲ್ಲ ಬೇಕಾಕವು. ಊರಾಗ ಏನು ಅದ್ರದ ವ್ಯಾಪಾರ ಬೇಕಾದಷ್ಟು ಆಕೈತಿ ಅನ್ನಕತ್ತಾಳ. ಹೆಂಗಂತಿ ಇದಕ್ಕೆ? ಹಂಗಂತಿ ಶಾಂತಕ್ಕ? ಇದೇನ ಚಲೋ ಐತಿ ಐಡಿಯಾ. ಆದರೆ ಶಾಂತಕ್ಕ ಇದೆಲ್ಲ ಆಗು ಮಾತಾ, ಏನು ಮಾಡೋದು? ಆಕತ್ಲೆ ಯಾಕಾಗೋದಿಲ್ಲ? ಒಂದು ಎಷ್ಟಿಗೆ ಐತಿ ಈಗ? ಈಗ ಎಂಟು ರೂಪಾಯಿನ ಐತಿ ಕಿಲೋ. ಒಂದು ಕೆ ಜಿ ಗೋಧಿ ಜೋಳದ ಹಿಟ್ಟಿಗೆ ಎಂಟು ರೂಪಾಯಿನ ಐತಿ. ಹಂಗೆ ನಮ್ಮೂರಾಗ ಹತ್ತತ್ತು ಕೆ ಜಿ ಅಂದರೂ ಹದಿನೈದು ದಿನ ಬರೋದಿಲ್ಲ ಅವರಿಗೆ. ನೋಡ್ತಿಲ್ಲ, ನಮ್ಮೂರಾಗ ಎಲ್ಲ ರೊಟ್ಟಿ ಚಪಾತಿ, ಚಪಾತಿಕ್ಕಿಂತ ರೊಟ್ಟಿ ತಿನ್ನಾರ ಹೆಚ್ಚು. ದಿನ ಹೊಲಕ್ಕೆ ಕಟ್ಕೊಂಡು ಹೋಗೋರು ಮಾಡಾರ. ಒಬ್ರದಲ್ಲ ಒಬ್ರದ್ದು ಹಿಟ್ಟಿನ ಡಬ್ಬಿ ಇದ್ದೇ ಇರ್ತಾವೆ. ಏನೋ ದಿನ ಬೇಕಾದಂಗೆ ವ್ಯಾಪಾರ್ಲಿ ಅದು. ಒಂದು ಹತ್ತು ಕಿಲೋ ಹಾಕ್ಸಿದ್ರೆ ಎಷ್ಟಾತು? ಹಾಂ, ನೋಡುವ, ನನಗೆ ಯಾಕೆ ಚಲೋ ಅನ್ನಿಸ್ತು. ವಿಚಾರ ಮಾಡ್ರಿ ಗಂಡ ಹೆಂಡತಿ ವಿಚಾರ ಮಾಡಿ ಏನನ್ನೋ ತೀರ್ಮಾನ ಮಾಡ್ರಿ. ಹ್ಞೂ, ಇಲ್ಲ ಬೇಕಾದ್ರೆ ಗೊತ್ತಿದ್ದರ ಕಡೆ ಕೇಳಿ ತಿಳ್ಕೊ. ಹೌದಾ ಶಾಂತಕ್ಕ? ಶಾಂತಕ್ಕ, ಬ್ಯಾಡ ಹೋಲಿ, ಸುಳ್ಳ ಹೊಳ್ಳ ಬಳ ಪಾಪ ಅವ್ರನ್ನ ಕೇಳೋದು ಸರಿ ಅನ್ಸಲ್ಲ. ಬೇಜಾರು ಮಾಡ್ಕೋಬೇಡ ಗಿರ್ಜಿ, ನೀ ಮಾತ್ರ ಅವ್ರನ್ನ ಏನು ಕೇಳಕೋಬೇಡ. ಯಾಕಂದ್ರೆ ಅತಿಯಾಗಿ ನಾವು ದುರುಪಯೋಗ ತಗೊಳ್ಳೋ ತಪ್ಪಾಕತ್ ನೋಡು. ಅವ್ರ ಸಂಬಂಧಿಕರೇ ಪಾರ್ವತಿ ಗಂಡನ್ ಕೇಳಂದು ಯಾವುದಿಲ್ಲ ಗೊತ್ತು, ಮನೆ ಹಳೆ ಇದು ಅವರು ಹಳನೇ ಗೊತ್ತು, ಆದರೂ ಯಾಕೋ ಎಲ್ಲ ವಿಚಾರಕ್ಕೂ ಅವ್ರನ್ನ ಕೇಳೋದು ಅಷ್ಟು ಬೇಡ ಅನಿಸ್ತೈತಿ. ಆಯ್ತು ಶಾಂತಕ್ಕ, ಬೇಜಾರಾಗಬೇಡ, ಪಾಪ ನಮ್ಮಿಂದನ ಅವ್ರಿಗೆ ತೊಂದರೆ ಆಗೈತಿ, ಮತ್ತೆ ಆ ಮಕ ಇಟ್ಕೊಂಡು ಹೋಗಿ ಮಾತಾಡಲಿ.
ಹ್ಞೂ, ಇದು ಅಡ್ಡಿ ಇಲ್ಲ, ಹಿಟ್ಟಿನ ಗಿರಣಿದ ವಿಚಾರ ಮಾಡ್ಬೇಕಾತು. ಹ್ಞೂ, ಬಂಡವಾಳ ಭಾಳ ಬೇಕು, ಎಷ್ಟು ಬೇಕು ಏನೋ ಒಂದು ಗೊತ್ತಿಲ್ಲ ರೀ ಶಾಂತಕ್ಕ. ನಾನು ಒಂದ್ಸಲ ವಿಚಾರಿಸಿ ನೋಡಂತಳ್ರಿ.
ಅಲ್ಲ ಗಿರ್ಜಿ, ಹೆಂಗಿದ್ರು ಎರಡು ಎಕರೆ ಹೊಲ ಐತಿ ನಿಮ್ದು. ನಮ್ಮ ಹೊಲ ಮಾರಕ್ ಹೊಂಟ್ರೆ ಈ ಹಳ್ಳ್ಯಾನ ಹೊಲಕ್ಕೆ ಏಟ್ ಬರ್ಬೇಕು ರೇಟ್? ಎಂಟು ಹತ್ತು ಲಕ್ಷ ರೂಪಾಯಿ ಎಕರೆ ಅಂದ್ರೆ ಭಾಳ ಆಗ್ತದೆ, ಹೌದಿಲ್ಲ? ಅದಕ್ಕೆ ನಾ ಹೇಳೋದಾದ್ರೆ ಹೆಂಗಿದ್ರು ಈಗ ಹಿಟ್ಟಿನ ಗಿರಣಿ ಅಂತ ಏನಾರ ಹಾಕಿದ್ರಿ ಅಂದ್ರೆ ಕೈಗಡ ಖರ್ಚಿಗೆ ನಿಮಗೆ ದಿನ ಒಂದಕ್ಕೂ ಕೈಯಾಗ ರೊಕ್ಕ ಆಡ್ತಿರ್ತಾವೆ, ಹೌದಾ? ಅದಕ್ಕೆ ನೀವೇನು ಮಾಡಿಬಿಡ್ರಿ ಅಂದ್ರೆ ಅವನ್ನ ಈ ಕೈಗಡ ಖರ್ಚಿಗೆ ರೊಕ್ಕ ಆಡ್ತಿರ್ತಾವಲ್ಲ, ಅವಾಗ ನಿಮ್ಗೆ ಹೊಲದಷ್ಟು ಅವಶ್ಯಕತೆ ಬೀಳುದಿಲ್ಲ. ನೀವೇನು ಮಾಡಿಬಿಡ್ರಿ, ಅಡಿಕೆ ಸಸಿ ಕೊಟ್ಬಿಡ್ರಿ ಹೊಲಕ್ಕೆ. ಅಡಿಕೆ ಸಸಿ ಅಡಿಕೆ ಸಸಿ ಹಾಕಿದ್ರಿ ಅಂದ್ರೆ ಬೇಕಾದಂಗೆ ವ್ಯಾಪಾರ ಆಕತ್ ಗಿರ್ಜಿ.
ಏ ಮುಂಗ್ಲಿ ಮಕ್ಕದಕ್ಕೆ ಅಡಿಕೆ ಸಸಿ ಕೊಟ್ಟು ಬಿಡ ಅಂದೆಲ್ಲ, ಅಡಿಕೆ ಸಸಿ ಇಲ್ಲಡಿಲ್ಲ ಆರು ವರ್ಷ ಮಟ್ಟ ಕಾಯ್ಬೇಕು ಅದಕ್ಕೆ.
ನನಗೂ ಗೊತ್ತ್ರಿ, ಕೈಗಡ ಖರ್ಚಿಗೆ ಇದು ಇರ್ತೈತಲ್ಲ, ಒಂದು ಎರಡು ಮೂರು ತಿಂಗಳು ನೋಡೋದು, ನೋಡಿ ವ್ಯಾಪಾರ ಚಲೋ ಆಗತ್ತೈತಪ್ಪ ನಮಗೆ ಇದು ಹಿಡ್ದು ಕುಂತೈತಿ ಅಂದ್ರೆ ಅಡಿಕೆ ಸಸಿ ಹಚ್ಕೊಲಿ. ಅವಾಗ ಏನಾಕೈತಿ, ಕೈಗಡ ಖರ್ಚಿಗೆ ಇವ್ರಿಗೆ ಇದ್ದೇ ಇರ್ತೈತಲ್ಲ ರೊಕ್ಕ, ಆ ಹೊಲ ನಂಬ್ಕೊಂಡೆ ಬದುಕ್ಬೇಕಂತ ಏನಿಲ್ಲ. ಹಾಂ ಹೌದಿಲ್ಲ, ಅದನ್ನ ಹೇಳಿದ್ ನಾನು ನಿಮ್ಗೆ. ಸುಮ್ಮನೆ ರೀ, ನಂಗೇನು ಅಷ್ಟು ಗೊತ್ತಾಗಲ್ಲನ. ಶಾಂತಕ್ಕ, ನೀ ಹೇಳಿದ್ಯಾಕ ಚಲೋ ಅನ್ಸಕತ್ತೈತಿ, ವಿಚಾರ ಮಾಡ್ತೀನಿ ಶಾಂತಕ್ಕ.